Hi friends, welcome back to my channel. Friends, ಇವತ್ತು ನಾನು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ಈ ಡಿಸೈನ್ ಬಂದು ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಒಂದು ಲೈನ್ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ಬಾರ್ಡ್ರ್ ಕೊಟ್ಟು ಅದರ ಮೇಲೆ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಕೂಡ ತುಂಬಾ ಸೂಪರಾಗಿ ಬಂತು. ನಾನು ಫಸ್ಟು ಆಲ್ರೆಡಿ ಒಂದು ಸ್ಲೀವ್ಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಸ್ಲೀವ್ ಕಂಪ್ಲೀಟ್ ಆಗಿದೆ, ಈಗ ಎರಡನೇ ಸ್ಲೀವ್ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು. ಫಸ್ಟು ಬಾರ್ಡ್ರನ್ನ ಕಟ್ ಮಾಡಿ ಇಟ್ಬಿಟ್ಟು ಈ ಥರ ಬಾರ್ಡ್ರ್ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ. ತುಂಬಾ ಸೂಪರಾಗಿ ಬಂದಿದೆ ಈ ಡಿಸೈನ್ ಅಂತೂ. ಈ ಥರ ಹೊಸದಾಗಿ ಪ್ರಯತ್ನಗಳು ಮಾಡ್ತಾಯಿದ್ರೇ ಅಲ್ವಾ ಕಸ್ಟಮರ್ ಕೂಡ ಇಷ್ಟ ಆಗೋದು. ಅದಕ್ಕೆ ನಾನಿವತ್ತು ಈ ಥರ ಮಾಡ್ತಾಯಿದ್ದೀನಿ. ಬಾರ್ಡ್ರ್ ಮೇಲೇ ವರ್ಕ್ ಮಾಡಿ ಈ ಥರ ಒಂದು ಡಿಸೈನ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಇವತ್ತು. ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೋದು ಲಾಸ್ಟಲ್ಲಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಇದು ಸ್ಯಾರಿ ಬಂದು ಪಿಂಕ್ ಮತ್ತು ಗೋಲ್ಡ್ ಮತ್ತು ಸಿಲ್ವರ್ ಕಲರ್ ಇದೆ. ಬಾರ್ಡ್ರ್ ಬಂದು ಗ್ರೀನ್ ಕಲರ್ ಇದೆ. ಇದು ಬಾರ್ಡ್ರ್ ಬಂದು ನಾನು ಈ ಥರ ಹಾಕ್ತಾಯಿದ್ದೀನಿ. ಪ್ಲೈನ್ ಬಂದು ಪ್ಲೈನ್ ಬಾರ್ಡ್ರ್ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಅದು ಸ್ವಲ್ಪನೇ ಇದೆಯಲ್ವ, ಅದಕ್ಕೆ ನಾನು ಕೆಳಗಡೆ ಇರುವಂಥ ಬಾರ್ಡ್ರನ್ನೇ ಹಾಕ್ತಾಯಿದ್ದೀನಿ. ಪ್ಲೈನ್ ಬಂದು ತುಂಬಾ ಚಿಕ್ಕದಾಗಿದೆ, ಅದು ಸೆಟ್ ಆಗಲ್ಲ ಅಂತೇಳ್ಬಿಟ್ಟು ಅದಕ್ಕೆ ಕೆಳಗಡೆ ಇರುವಂಥ ಬಾರ್ಡ್ರನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ಒಂದು ಲೈನ್ ಹಾಕ್ಕೊಂಡು ಆಮೇಲೆ ಈ ಥರ ಒಂದು ಲೈನ್ ಡಿಸೈನ್ ಬರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ರನ್ ಆಗೋವರೆಗೂ ನಾವು ಕೈಯಲ್ಲಿ ಈ ರೀತಿ ಬಾರ್ಡ್ರನ್ನ ನೀಟಾಗಿ ಇಟ್ಕೋಬೇಕು. ಈ ಲೈನ್ ಒಂದು ಡಿಸೈನ್ ಬರುತ್ತಲ್ವ, ಈ ಡಿಸೈನ್ ಹಾಕೋ ಕಂಪ್ಲೀಟ್ ಆಗೋವರೆಗೂ ಈ ಥರ ಕೈಯಲ್ಲಿ ಕ್ಲಾತ್ನ ಸ್ಟ್ರೈಟಾಗಿ ಹಿಡ್ಕೊಂಡು ಮಾಡಬೇಕು. ಎಲ್ಲೂ ಲೂಸ್ ಬರದೇ ಇರೋ ಥರ ನಾವು ಈ ಥರ ಕೈಯಲ್ಲಿ ಹಿಡ್ಕೊಂಡು ಈ ಲೈನ್ನ ಹಾಕ್ಕೊಂಡು ಆಮೇಲೆ ವರ್ಕ್ ಮಾಡ್ಕೋಬೇಕು. ನಾನು ಫಸ್ಟು ಒಂದು ಸ್ಲೀವ್ಗೆ ಟ್ರಯಲ್ ಮಾಡಿ ಆಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಇನ್ನೊಂದು ಸ್ಲೀವ್ಗೆ ಯಾವ ರೀತಿ ಹಾಕೋದು ಅಂತ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಹಾಕ್ಬೋದು. ಹಾಗೆ ನಾನು ಸ್ಟಾರ್ಟಿಂಗ್ ಒಂದು ಲೈನ್ ಹಾಕಿದ್ನಲ್ಲ, ಆ ಲೈನ್ ಹಾಕಬೇಕಾದ್ರೆ ಸ್ಪೀಡ್ ಬಂದು ತುಂಬಾ ಕಡಿಮೆ ಇಟ್ಕೋಬೇಕು. ಫೋರ್ ಫಿಫ್ಟಿ ಸ್ಪೀಡಲ್ಲಿ ಇಟ್ಕೊಂಡು ನಾನು ಒಂದು ಲೈನ್ ಹಾಕಿದ್ದೀನಿ. ಯಾಕಂದರೆ ನಾವು ಕೈಯಲ್ಲಿ ಅಡ್ಜಸ್ಟ್ ಮಾಡಬೇಕಲ್ವ, ಅದಕ್ಕೆ ಆ ಸ್ಟಿಚ್ ಯಾವ ರೀತಿ ಹಾಕುತ್ತೋ ಅದೇ ರೀತಿ ನಾವು ಕ್ಲಾತ್ನ ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ. ಈಗ ನೋಡಿ ಈ ಲೈನ್ ಕಂಪ್ಲೀಟ್ ಆದಮೇಲೆ ನಾನು ಆ ಲೈನ್ ಕರೆಕ್ಟಾಗಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಬಾರ್ಡ್ರ್ ಬಂದು ಈ ರೀತಿ ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣದಾಗಿರುವಂಥ ಪೀಸು ಕಟ್ಟಾಗದೇ ಇರೋ ಥರ ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಈ ಎಕ್ಸ್ಟ್ರಾ ಪೀಸ್ ಇದ್ದರೆ ಏನಾದರೂ ಸ್ವಲ್ಪ ಕಟ್ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ವರ್ಕ್ ಮಾಡ್ತೀನಿ. ಇದು ಏನೂ ಆಗಲ್ಲ, ಸ್ವಲ್ಪ ಪೀಸ್ ಪೀಸ್ ಹೋಗೋದು ಆ ಥರ ಏನೂ ಆಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಅದ್ರ ಮೇಲೆ ಒಂದು ಲೈನ್ದು ಎಂಬ್ರಾಯ್ಡರಿ ಡಿಸೈನ್ ಬರುತ್ತಲ್ವ, ಲೈನ್ ಡಿಸೈನು, ಆಗ ಅದು ಫಿನಿಶ್ ಆಗುತ್ತೆ. ಆಗ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಪೀಸ್ ನಾವು ಜಾಯಿನ್ ಮಾಡಿದ್ದೀವಿ ಅಂತ ಕೂಡ ಅನಿಸೋದೇ ಇಲ್ಲ, ಆ ರೀತಿ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಈ ಥರ ಹೊಸದಾಗಿ ಏನಾದರೂ ಟ್ರಯಲ್ ಮಾಡ್ತಾ ಇರಬೇಕು, ಆಗಲೇ ಅಲ್ವಾ ಕಸ್ಟಮರ್ಗೆ ಇಷ್ಟ ಆಗೋ ಥರ ನಾವು ವರ್ಕ್ ಮಾಡ್ಕೊಡೋಕ್ಕಾಗೋದು. ನೋಡಿ, ನಾನು ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು ಈ ರೀತಿ, ತುಂಬಾ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಇದು ಸ್ಯಾರಿ ಬಂದು ಪಿಂಕ್ ಕಲರ್ ಮತ್ತು ಸಿಲ್ವರ್ ಕಲರ್ ಮತ್ತು ಗೋಲ್ಡ್ ಕಲರಲ್ಲಿದೆ. ಅದಕ್ಕೆ ನಾನು ಈ ರೀತಿ ಕಲರ್ ಕಾಂಬಿನೇಷನ್ ಕೊಟ್ಟು ಮಾಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ. ಸ್ಲೀವ್ ಬಂತು ಆಸಮಾಗಿದೆ, ತುಂಬಾ ಸೂಪರಾಗಿದೆ ಇದು. ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇದು ಬಂದು ಜೆ ಸಿ ಕ್ರಿಯೇಷನ್ ಅವ್ರ ಕಡೆಯಿಂದ ನಾನು ತಗೊಂಡಿರೋವಂಥ ಡಿಸೈನ್ ಇದು. ತುಂಬಾ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನಿಮಗೆ ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಯಿತು ಅಂದರೆ ಈಗಲೇ ಆರ್ಡ್ರ್ ಮಾಡಿ. ನಿಮಗೆ ವಿತೌಟ್ ಸ್ಟಿಚಿಂಗ್ ಮಾಡಿಕೊಡ್ತೀನಿ. ವಿತ್ ಸ್ಟಿಚಿಂಗ್ ಆಗಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ ಈಗ, ಆದ್ದರಿಂದ ವಿತೌಟ್ ಸ್ಟಿಚಿಂಗ್ ಮಾಡಿಕೊಡ್ತೀನಿ. ಫ್ರೆಂಡ್ಸ್, ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಇವತ್ತು ಶುಕ್ರವಾರ, ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಹಾಗೆ ರಂಗೋಲಿ ನೋಡಿ ಯಾವ ರೀತಿ ಹಾಕಿದ್ದೀನಿ ಅಂತ, ತುಂಬಾ ಚೆನ್ನಾಗಿದೆಯಲ್ವ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಈ ಥರ ರಂಗೋಲಿ ಹಾಕಿದ್ದೀನಿ. ಮಧ್ಯದಲ್ಲಿ ಹೆಜ್ಜೆ ಹಾಕಿದ್ದೀನಲ್ವ, ಅದು ಬಂದು ರಂಗೋಲಿ ಪ್ಲೇಟ್ ಬರುತ್ತಲ್ಲ ಅದರಲ್ಲಿ ಹಾಕಿರೋದು. ಹಾಗೆ ಅದ್ರ ಸುತ್ತ ಹಾಕಿರೋದು ಕೈಯಲ್ಲೇ ಹಾಕಿರೋದು. ತುಂಬಾ ಚೆನ್ನಾಗಿದೆಯಲ್ವ. ಇದು ಬಂದು ಬೆಳಗ್ಗೆ ಮಾಡಿರುವಂಥ ವಿಡಿಯೋ. ಸಂಜೆ ಬಂದು ಇದನ್ನು ಫಿನಿಷ್ ಮಾಡಿ ಆಗಲೇ ತೋರಿಸಿದ್ನಲ್ಲ ಆ ಡಿಸೈನ್ ಕಂಪ್ಲೀಟ್ ಆಗಿರೋದು. ಹಾಗೆ ಇವತ್ತು ನಾವು ಹಲಸೂರಲ್ಲಿರುವಂಥ ಕೆಂಪಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಹಾಗೆ ಕೆಂಪಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತು ಕಾಳಿಯಮ್ಮ ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲೇ ಪಕ್ಕದಲ್ಲೇ ಇರುವಂಥ ಪಾಂಡುರಂಗ ವಿಠಲ ದೇವಸ್ಥಾನಕ್ಕೆ ಹೋಗಿದ್ವಿ. ಪಕ್ಕದಲ್ಲೇ ಇರೋದು ಕಾಳಿಯಮ್ಮ ದೇವಸ್ಥಾನ ಪಕ್ಕದಲ್ಲೇ ಇರೋದು. ಹಾಗೆ ಬರ್ತಾಯಿದ್ವಲ್ಲ, ಹಾಗೆ ಹೋಗಿ ಈ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿದೆ ವಿಠಲ ದೇವಸ್ಥಾನ ಇದು ಫ್ರೆಂಡ್ಸ್. ಹಾಗೆ ಈಗ ಆಷಾಢ ಅಲ್ವಾ, ಅದಕ್ಕೆ ಆಷಾಢದಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ತುಂಬಾ ರಶ್ ಇರುತ್ತೆ. ಯಾಕಂದರೆ ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕೆ ಶುಕ್ರವಾರ ಹೊತ್ತು ತುಂಬಾ ರಶ್ ಇರುತ್ತೆ. ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ, ಅಮ್ಮನವರ ದೇವಸ್ಥಾನದಲ್ಲಿ ತುಂಬಾ ರಶ್ ಇರುತ್ತೆ. ಅಮ್ಮನವ್ರ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ, ಅಷ್ಟು ರಶ್ ಇತ್ತು. ತುಂಬ ರಶ್ ಇರುವಾಗ ವೀಡಿಯೋ ಮಾಡೋದಕ್ಕೂ ಕಷ್ಟ ಆಗುತ್ತೆ ಅಲ್ವಾ. ಹಾಗೆ ನೋಡಿ, ಈ ದೇವಸ್ಥಾನದಲ್ಲಿ ಯಾರೂ ಇಲ್ಲ, ಫುಲ್ ಖಾಲಿ ಇತ್ತು.
ಅದಕ್ಕೆ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ.
ಅದಕ್ಕೆ ನಾವು ನಿಧಾನಕ್ಕೆ ದೇವ್ರ ದರ್ಶನ ಮಾಡಿಕೊಂಡು ಕೂತ್ಕೊಂಡು ಒಂದು ಹತ್ತು ನಿಮಿಷ ಆಮೇಲೆ ಬಂದ್ವಿ. ತುಂಬಾ ಚೆನ್ನಾಗಿದೆ ಅಲ್ವಾ ದೇವಸ್ಥಾನ.
ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಬಂದು ತುಂಬ ದಿನ ಆಯಿತು ಮಾಡಿ, ಆದರೆ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಪಫ್ ಸ್ಲೀವ್ ಕಟ್ಟಿಂಗ್ ಮಾಡಿರೋದು. ತುಂಬ ಸಿಂಪಲ್ ಆಗಿರುವಂಥ ಹಾಗೆ ತುಂಬ ಈಸಿ ಕೂಡ ಈ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ. ಈಗೆಲ್ಲ ಪಫ್ ಸ್ಲೀವ್ ತುಂಬಾ ಟ್ರೆಂಡ್ ಅಲ್ವಾ, ಅದಕ್ಕೆ ನೋಡಿ ಈ ಬ್ಲೌಸ್ ಬಂದು ನನಗೋಸ್ಕರನೇ ಸ್ಟಿಚ್ ಮಾಡ್ಕೊಂಡಿರೋದು. ನೀವೀಗಾಗಲೇ ನೋಡಿರ್ತೀರ, ಆದರೆ ಈ ವಿಡಿಯೋ ಬಂದು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ puff sleeve cutting and stitching ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಈ ಥರ ಕಟ್ಟಿಂಗ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಥರ ಪಫ್ ಸ್ಲೀವ್ಗೆಲ್ಲ ಡಬಲ್ ಕಲರ್ ಕಾಂಬಿನೇಷನ್ ಇದ್ದರೆ ತುಂಬಾ ಸೂಪರಾಗಿರುತ್ತೆ. ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ನೋಡಿ ಪಫ್ ಸ್ಲೀವ್ ಯಾವ ರೀತಿ ಬರುತ್ತೆ ಅಂತ. ನೋಡಿ ತುಂಬಾ ಚೆನ್ನಾಗಿದೆಯಲ್ವ. ಹಾಗೆ ಒಂದು ಪಿಕ್ ಕೂಡ ಆ್ಯಡ್ ಮಾಡ್ತೀನಿ, ಅದರಲ್ಲಿ ನೋಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.